ಸೊ ದಿಗಂತ್ ಅವರೇ, ಹೇಗಿದೆ ನಿಮ್ಮ ಪಾರ್ಟಿ? ಹೇಗೆ ನಡೀತಾ ಇದೆ ಪಾರ್ಟಿಯ ಪ್ರಮೋಷನ್? ಪಾರ್ಟಿ ಮಾಡಾಗಿದೆ, ಸೊ ಆಫ್ಟರ್ ಪಾರ್ಟಿ ಹೇಗಿದೆ
ಎಸ್, ಜೋರಾಗಿ ನಡೀತಾ ಇದೆ. ಎಲ್ಲರಿಗೂ ನಮ್ಮ ಪಾರ್ಟಿ ಇಷ್ಟ ಆಗ್ತಾ ಇದೆ. ನಮ್ಮ ಪಾರ್ಟಿ ಸ್ವಲ್ಪ ಟ್ರೇಲರ್ ಬಿಟ್ಟಿದೀವಲ್ಲ, ಅದನ್ನ ನೋಡಿದವರೆಲ್ಲ ಇಷ್ಟಪಡ್ತಾ ಇದ್ದಾರೆ, ಪಾರ್ಟಿ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನ ನಿಮ್ಮ ಪಾರ್ಟಿಗೆ ಯಾವತ್ತು ಜನವರಿ ಇಪ್ಪತ್ತಾರಕ್ಕೆ ರಿಲೀಸ್ ಆಗುತ್ತಲ್ಲ, ಅವತ್ತಿನ ದಿವಸ ದೊಡ್ಡ ಪಾರ್ಟಿಗೆ ಬರಬೇಕು ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ನಾವು ಇಡೀ ತಂಡ ಒಂದು ಸ್ವಲ್ಪ ಖುಷಿಯಾಗಿದ್ದೀವಿ. ಅಂದ್ರೆ ನಮ್ಗೆ ಮಾಡಿದವರಿಗೆ ಒಂದು ಇದಿರುತ್ತಲ್ಲ, ಹ್ಮ್ ಹೆತ್ತವರಿಗೆ ಹೆಗ್ಣಾನು ಮುದ್ದೆ, ಬೇರೆಯವ್ರು ಬಂದು ಚೆನ್ನಾಗಿದೆ ಅಂತ ಹೇಳೋ ತನಕ ನಮ್ಗೇನ್ ಅನ್ಸ್ತಾ ಇರುತ್ತೆ, ಓ ನಾವು ಮಾಡಿದ್ವಿ ಚೆನ್ನಾಗಿದೆ ಚೆನ್ನಾಗಿದೆ ಅಂತ. ಸೊ ಹಂಗಾಗಿ ನಾವು ಆ ಒಂದು ನಂಬಿಕೆಯಲ್ಲಿ ಇರ್ಲಿಲ್ಲ. ಅಂದ್ರೆ ಬೇರೆಯವ್ರು ಬಂದು ಹೇಳಿ ಅವ್ರ ರಿಯಾಕ್ಷನ್ ಮೇಲೆ ನಾವು ಜಡ್ಜ್ ಮಾಡೋಣ ಅಂತಿದ್ವಿ. ಸೊ ಬೇರೆಯವರೆಲ್ಲ ಚೆನ್ನಾಗಿ ರಿಯಾಕ್ಟ್ ಮಾಡ್ತಾ ಇದ್ದಾರೆ, ಹಾಡು ಚೆನ್ನಾಗಿದೆ ಅಂತ ಇದ್ದಾರೆ, ಟ್ರೇಲರು ಅದ್ಭುತವಾಗಿದೆ ಅಂತ ಇದ್ದಾರೆ. ಸೊ ರಕ್ಷಿತ್ ಕೂಡ, ನಮ್ಮ ಪ್ರೊಡ್ಯೂಸರ್ ರಕ್ಷಿತ್ ಶೆಟ್ಟಿ ಮೊನ್ನೆ ಸಿನಿಮಾ ನೋಡಿ ನನಗೆ ಪರ್ಸ್ನಲ್ ಆಗಿ ಕಾಲ್ ಮಾಡ್ದ. ಕಾಲ್ ಮಾಡಿ ತುಂಬಾ ಚೆನ್ನಾಗಿದೆ ಅಂತ ಹೇಳ್ದ. ಸೊ ಹಾಗೆ ಒಟ್ಟು ಒಟ್ಟಿನಲ್ಲಿ ಓವರ್ ಆಲ್ ಒಳ್ಳೆ ರಿವ್ಯೂಸು, ಆಮೇಲೆ ಒಳ್ಳೆ ರಿಯಾಕ್ಷನ್ ಬರ್ತಾ ಇದೆ.
ನಿಮ್ಮ ಪಾರ್ಟಿಲ? ಆಫ್ಟರ್ ಪಾರ್ಟಿ ನೀವು ಖುಷಿಯಾಗಿದ್ದೀರಾ. ಅರೆ, ಆ ಪಾರ್ಟಿ ನಡಿಬೇಕಾದ್ರೆ ನೀವು ಸಂತೋಷವಾಗಿದ್ರ ಸಂತೋಷ್ ಅವರೇ?
ತುಂಬಾ ಸಂತೋಷವಾಗಿದ್ದೆ. ಆದ್ರೆ ನನ್ ನಿಜ ಏನಾಗಿತ್ತು ಅಂದ್ರೆ ಕಾಲಿಗೆ ಏಟಾಗ್ಬಿಟ್ಟಿತ್ತು. ಸೊ ನಾನು ಥೈಲ್ಯಾಂಡ್ ಶೂಟಿಂಗ್ ಇಡೀ ಶೂಟು ನಾನು ಕಾಲಿಗೆ ಅದೇ ಇಲ್ಲಿ ಕ್ರಚಸ್ ಹಿಡ್ಕೊಂಡು ಕಾಲಿಗೆ ಪ್ಲಾಸ್ಟರ್ ಹಾಕ್ಬಿಟ್ಟಿದ್ದಾರೆ. ನನ್ನ ಕಾಲು ಬೆಂಡ್ ಮಾಡಂಗೂ ಇಲ್ಲ, ನಿಜವಾಗ್ಲೂ ನನಗೆ ಏಟಾಗಿತ್ತು.
ಅದು ನಿಜವಾಗ್ಲೂ ಆಗಿರೋದಾ? ಓಕೆ.
ಅಪ್ಪು ಕಪ್ ಅಂತ ನಮ್ಮ ಕನ್ನಡ ಚಿತ್ರರಂಗದವರು ಒಂದು ಬ್ಯಾಡ್ಮಿಂಟನ್ ಟೂರ್ನಮೆಂಟ್ ಮಾಡಿದ್ರು. ಅದರಲ್ಲಿ ನಾನು ಒಂದು ಟೀಮ್ ಕ್ಯಾಪ್ಟನ್ನು. ಸೊ ನಾನು ಕ್ಯಾಪ್ಟನ್ ಆಗಿದ್ದೀನಲ್ಲ, ನನ್ನ ಟೀಮನ್ನು ಗೆಲ್ಲಿಸಲೇಬೇಕು ಅಂತ ನಾನು ಹೆವಿಯಾಗಿ ಪ್ರಾಕ್ಟೀಸ್ ಮಾಡಿದೆ. ಅವಾಗ ಲಿಗಮೆಂಟ್ ಟೇರ್ ಆಗೋಯ್ತು, ಅದು ಸಹಜ. ಸೊ ಹಾಗಾಗಿ ಅದೇನಾಯಿತು, ಮೂರು ತಿಂಗಳು ಅವರು ಆ ಪ್ಲಾಸ್ಟರ್ ಹಾಕಬೇಕು ಅಂದರು. ತೆಗಿಯಂಗಿಲ್ಲ, ಅದು ತೆಗೆದ್ರೆ ಮತ್ತೆ ಡ್ಯಾಮೇಜ್ ಆದರೆ ನಿಮಗೆ ಪ್ರಾಬ್ಲಮ್ ಆಗುತ್ತೆ ಅಂದರು. ಸೊ ನಾನು ಇವಾಗ ಏನು ಮಾಡಲಿ, ಶೂಟಿಂಗ್ ಬೇರೆ ಸ್ಟಾರ್ಟ್ ಆಗ್ತಾ ಇದೆ ಇನ್ನೊಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ. ಅವ್ರು ನೋಡಿದ್ರೆ ಮೂರು ತಿಂಗಳು ಈ ಥರ ಕಾಸ್ಟಿಂಗ್ ಇರಬೇಕು ಅಂದರು. ಸೊ ಅವಾಗ ನಾನು ಡೈರೆಕ್ಟಿಗೆ ಫೋನ್ ಮಾಡಿದೆ, ಏನಪ್ಪ ನಾ ಹಿಂಗೆ ಅಂದರೆ ನಾನು ಮಾಡೋದಕ್ಕೆ ರೆಡಿ ಇದ್ದೀನಿ ಕುಂಟ್ಕೊಂಡು, ನಿನಗೆ ಸಿನಿಮಾಗೇನು ತೊಂದರೆ ಆಗಲ್ವಾ ಆ ಥರ ನಾನು ಕುಂಟ್ತಾ ಇದ್ರೆ ಅಂದೆ. ಏ ಇಲ್ಲ, ಆ ಥರದ್ದು ನಾನೇನಾದ್ರು ಬರಿ ಬರ್ಕೊಂತೀನಿ, ನೀನು ಕ್ರಚಸ್ ಹಿಡ್ಕೊಂಡು ಆ್ಯಕ್ಟ್ ಮಾಡ್ತೀನಿ, ನಿನಗೆ ತೊಂದರೆ ಇಲ್ಲ ಆ್ಯಕ್ಟ್ ಮಾಡು ಅಂದ. ಸೊ ನಾನು ಆಮೇಲೆ ಅದನ್ನು ಆ್ಯಕ್ಟ್ ಮಾಡಿದೆ. ಸೊ ಹಂಗಾಗಿ ನನಗೆ ಥೈಲ್ಯಾಂಡಿಗೆ ಹೋಗಿ ಶೂಟ್ ಮಾಡಿದ್ದು ಅದೆಲ್ಲ ಕಷ್ಟನೇ ಆಯಿತು, ಬಿಟ್ಟರೆ ತುಂಬ ಸಂತೋಷವಾಗೇನಿರಲಿಲ್ಲ.
ಸಂತೋಷ ಸಿನಿಮಾ ಅಲ್ಲ, ಪಾರ್ಟಿಲೂ ಸಂತೋಷ ಆಗಿರ್ಲಿಲ್ಲ, ಶೂಟಿಂಗ್ ಅಲ್ಲೂ ಸಂತೋಷ ಆಗಿರ್ಲಿಲ್ಲ, ಮನೇಲೂ ಸಂತೋಷ ಇರ್ಲಿಲ್ಲ, ಶೂಟಿಂಗ್ ಅಲ್ಲೂ ಸಂತೋಷ ಆಗಿರ್ಲಿಲ್ಲ.
ಹಾ, ಸಂತೋಷ ಆಗಿಲ್ಲ, ಮನೇಲೂ ಸಂತೋಷವಾಗಿರೋದು ಬಿಟ್ಟಿಲ್ಲ, ಸಂತೋಷವಿಲ್ಲ.
ಎಸ್ ಸಿರಿ ಅವರೇ, ಯಾಕೆ ಅಷ್ಟೊಂದು ಕಾಟ ಕೊಟ್ರಿ ಪಾಪ, ಅದು ಕಾಲ್ ಮುರಿಯಷ್ಟು?
ಏ ಎಲ್ಲ ಒಂದ್ ಕಡೆ ಚಾನ್ಸ್ ಸಿಕ್ತು, ನಂದು ಇರೋ ಬರೋ ಆಸೆ ಎಲ್ಲ ತೀರ್ಸ್ಕೊಟ್ಬಿಟ್ಟಿದ್ದೀನಿ, ಚೆನ್ನಾಗಿ ಬೈದಾಕ್ಬಿಟ್ಟಿದ್ದೀನಿ, ತುಂಬ ಕಷ್ಟ ಕೊಟ್ಟಿದ್ದೀನಿ ರಿಯಲಿ. ಬಟ್ ಮಜಾ ಇತ್ತು ಆ ಥರ ಒಂದು ಪಾತ್ರ ಮಾಡೋಕ್ಕೂ.